ನಮಸ್ಕಾರ ವೀಕ್ಷಕರೇ. ಗುರುವರೇ, ಈಗ ನೀವು ರಿಸಲ್ಟ್ಗಳು ಕೊಟ್ಟಿದ್ದೀರಾ, ಕೆಲವ್ರನ್ನ ನಮ್ಮ ಜೊತೆ ಮಾತಾಡ್ಸಿದ್ದೀರಾ, ಅವರು ತುಂಬ ಖುಷಿಯಿಂದ ಈ ಥರ ತೊಂದರೆಗಳಿಂದ ಇವತ್ತು ನಾವು ಹೊರಗಡೆ ಬಂದಿದ್ದೀವಿ, ಗುರುವರ ಕಡೆಯಿಂದ ನಮಗೆ ಒಳ್ಳೆಯದಾಗಿದೆ ಅಂತ ನಮ್ಮ ವೀಕ್ಷಕರ ಮುಂದೆನೇ ಅವ್ರು ಮಾತಾಡಿದರು.
ಹ್ಞೂ ಹೌದು ಹೌದು
ಸೊ ಅನುಭವ ಅವ್ರಿಗೆ ಕೆಲವೊಂದು ಕುಟುಂಬಗಳಿಗೆ ನಿಮ್ಮ ಕಡೆಯಿಂದ ಒಳ್ಳೆಯದಾಗಿರೋ ಒಂದು ಅವರ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ, ಮತ್ತು ನಿಮ್ಮ ಒಂದು ಪ್ರಯತ್ನಗಳು, ನಿಮ್ಮ ಕೆಲಸ ಆ ಕುಟುಂಬಗಳನ್ನ ರಕ್ಷಣೆ ಮಾಡಿರುತ್ತೆ, ಒಂದು ಒಳ್ಳೆ ದಾರಿಯಲ್ಲಿ ಅವರನ್ನು ಇಟ್ಟಿದೆ.
ಹೌದು. ಹ್ಞೂ
ಇದೊಂದು ಅಪ್ರಿಷಿಯೇಟ್ ಮಾಡಬೇಕಾಗಿರೋ ವಿಚಾರನೇ. ಸೊ ಈ ಥರದ ಸಮಸ್ಯೆಗಳು ಸಾಕಷ್ಟು ಇರ್ಬೋದು ನಮ್ಮ ಸಮಾಜದಲ್ಲಿ.
ಹೌದು.
ನಿಮ್ಮ ಗಮನದಲ್ಲಿ ಯಾವೆಲ್ಲ ಒಂದು ವಿಚಿತ್ರವಾದ ಕೇಸುಗಳು ನಿಮ್ಗೆ ಬರ್ತಾ ಇದ್ದಾವೆ, ಮತ್ತು ನಿಮ್ಮ ಹತ್ರ ಯಾವೆಲ್ಲ ಕೇಸುಗಳು, ಯಾವೆಲ್ಲ ಸಮಸ್ಯೆಗಳಿಗೆ ನೀವು ಪರಿಹಾರಗಳು ಕೊಡ್ತೀರಾ?
ಹ್ಞೂ
ಓವರಾಲ್ ಆಗಿ ಒಂದು ವಿಚ ಒಂದಷ್ಟು ವಿಚಾರ ನಿಮ್ಮ ಬಗ್ಗೆನೇ ತಿಳಿಸ್ಕೊಡಿ.
ಓಕೆ.
ಯಾವೆಲ್ಲ ತೊಂದರೆಗಳನ್ನ ನೀವು ಬಗೆಹರಿಸ್ಕೊಡ್ತೀರಾ, ಮತ್ತು ಇನ್ನೇನಾದರೂ ವಿಚಿತ್ರವಾದ ವಿಚಾರಗಳು ನಮ್ಮ ವೀಕ್ಷಕರ ಗಮನಕ್ಕೆ ತಿಳಿಸೋ ಥರದ್ದು ಏನಾದರೂ ಇತ್ತಂದರೆ ಅದನ್ನು ತಿಳಿಸ್ಕೊಡಿ.
ಈಗ ಏನಂತಂದರೆ, ಫಸ್ಟ್ ನಾವು ಕೆಲಸ ಮಾಡುವಾಗ ಏನು ಮಾಡ್ತೀವಿ ಅಂದರೆ ಸರ್, ನಾನು ನಾರ್ಮಲಾಗಿ ನಮ್ಮ ಥರ್ಡ್ I ದೃಷ್ಟಿ ಏನಿದೆಯಲ್ಲ ಅದ್ರ ಮುಖಾಂತರವಾಗಿ ಪ್ರತಿಯೊಂದು ಚೆಕ್ ಮಾಡ್ಕೊಳ್ತೀನಿ ನಾನು.
ಹ್ಞೂ
ಅದನ್ನು ಚೆಕ್ ಮಾಡಿಕೊಂಡು ಪ್ರತಿ ಕೆಲಸಕ್ಕೂ ನಾನು ಅದನ್ನು ಬಳಸ್ಕೊಂಡು ಬಳಸ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ತೀನಿ. ಬಳಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅದು ಒಲ್ದು ಬಂದಿರೋದು ಅದನ್ನು ನಾವು ಯಾವಾಗಲೂ ಪರೀಕ್ಷೆ ಮಾಡ್ಕೊಂಡು ಪರೀಕ್ಷೆ ಮಾಡಿಕೊಂಡೇ ಹೋಗ್ತಿರ್ತೀವಿ ನಾವು.
ಹ್ಞೂ ಹ್ಞೂ
ಒಂದು ಈಗ ಏನಂತಂದರೆ, ಬೇರೆ ಯಾರ ಹತ್ರನೂ ನಾನು ಚೆಕ್ ಮಾಡಿಸಲ್ಲ, ಯಾರಿಂದನೂ ಕೂರಿಸ್ಕೊಂಡು ನಾನು ಚೆಕ್ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಎಲ್ಲ ನಾನೇ ಕೆಲಸ ಮಾಡಿ ನಾನೇ ಮುಂದೆ ಇಟ್ಕೊತೀನಿ. ಬೇರೆ ಯಾರ್ದು ಸಹಾಯ ತೊಗೊಳ್ಳಲ್ಲ ನಾನು ಚೆಕ್ ಮಾಡೋ ಟೈಮಲ್ಲಿ.
ಓಕೆ.
ಏನೇನು ಕೇಸ್ ಏನೇ ಕೇಸಸ್ ಬಂದರೂ ಕೂಡ ಫೋಟೋಗಳೆಲ್ಲ ತೊಗೊಳ್ತೀನಿ.
ಹ್ಞೂ
ಅವ್ರ ಫೋಟೋ ಮುಖಾಂತರ ನಾನು ಪ್ರೆಸೆಂಟ್ ರೀಸೆಂಟ್ ಫೋಟೋ ಏನು ಕಳಿಸ್ತಾರಲ್ವ ಅದ್ರ ಮುಖಾಂತರವಾಗಿ ನಾನು ಪ ಸ್ಟಾರ್ಟಿಂಗಲ್ಲೇ ಅವ್ರಿಗೆ ಯಾವ ಥರ ಫೋಟೋ ಬೇಕು ಅಂತ ನಾನು ಹೇಳ್ಬಿಟ್ಟಿರ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ನನ್ನ ಎರಡೂ ಕೆಲಸಗಳಿಗೂ ಅದು ಒಂದೇ ಫೋಟೋ ಬಳಕೆ ಆಗುತ್ತೆ, ಒಂದೇ ಟೈಪು ನಾನು ಏನು ಯಾವ ಟೈಪ್ ಕಳಿಸ್ತೀನಿ ಅದು ಅದನ್ನು.
ಓಕೆ.
ಅದಾದಮೇಲೆ ಈ ಗಂಡ ಹೆಂಡ್ತಿರ್ದು ಸಮಸ್ಯೆ ಆಗಿರ್ಬೋದು.
ಹ್ಞೂ
ಗಂಡ ಹೆಂಡ್ತಿರ ಸಮಸ್ಯೆ ಬಂದು ಒಂದು ಲಾಸ್ಟ್ ಎಪಿಸೋಡಲ್ಲಿ ಒಂದು ಮಾತಾಡಿದೆ, ಅದೊಂದು ಇನ್ನೇನು ಮೂಮೆಂಟು ಇನ್ನೇನು ಬರುವಂಥ ಮೂಮೆಂಟು ಇನ್ನೊಂದು ತಿಂಗಳಲ್ಲಿದೆ.
ಹ್ಞೂ
ಒಂದು ರಿಸಲ್ಟು ಅವತ್ತೊಂದು ಅವ್ರ ಹತ್ರ ಮಾತಾಡಿದ್ದು ಅವತ್ತಿನ ದಿವಸಕ್ಕೇನೆ. ನೆಕ್ಸ್ಟ್ ಇನ್ನೊಂದು ಅರ್ಧ ಗಂಟೆ ಅಷ್ಟರಲ್ಲಿ ಇನ್ನೊಂದು ಮನೆ ಹತ್ರ ಹೊರಟಿದ್ದೆ ನಾನು.
ಹ್ಞೂ ಹ್ಞೂ
ನಾನಲ್ಲಿ ಹೋಗಿ ಮಾತಾಡೋಷ್ಟೊತ್ತಿಗೆ ಹೆಂಡ್ತಿಗೆ ಗಂಡ ಬೇಕಾಗಿತ್ತು, ಇಲ್ಲಿ ಗಂಡನಿಗೆ ಹೆಂಡ್ತಿ ಬೇಕಾಗಿತ್ತು, ಬಟ್ ಅಲ್ಲಿ ಹೆಂಡ್ತಿಗೆ ಗಂಡ ಬೇಕಾಗಿತ್ತು, ದೂರ ಆಗಿತ್ತು.
ಅಂದರೆ ದೂರ ಆಗಿರೋ ದಂಪತಿಗಳನ್ನ ವಾಪಸ್ಸು ಒಟ್ಟಿಗೆ ಒಂದುಗೂಡಿಸುವಂಥ ಕೆಲಸ.
ಹೌದು ಹೌದು ಹೌದು. ಎಂಥ ದುರದೃಷ್ಟ ಅಂದರೆ ಸರ್ ಇದು, ಅವರ ತಾಯಿ ಮತ್ತು ತಂದೆ, ಅಂದರೆ ಹುಡುಗನ ತಾಯಿ ಮತ್ತು ತಂದೆ ಮತ್ತು ಅಕ್ಕ ಇವರೆಲ್ಲ ಸೇರಿಕೊಂಡು ಸೊಸೆ ಮೇಲೆ ಸ್ವಲ್ಪ ದಾಂಧಲೆಗಳು, ತುಂಬ ಬೇಜಾರು ಮಾಡಿಸೋದು, ಅವ್ರನ್ನ ಒಂಥರ ಕೀಳಾಗಿ ನೋಡೋದು.
ಹ್ಞೂ ಓಕೆ. ಹ್ಞೂ
ಕಂಡೋರು ಹೆಣ್ಮಕ್ಳು ಅಂದರೆ ಸ್ವಲ್ಪ ಕೀಳು ಇವ್ರಿಗೆ. ಆ ಥರ ಮಾಡ್ತಾ ಇದ್ದಾಗ ಏನಾಗುತ್ತೆ, ಈ ಹುಡುಗಿಗೆ ಬೇಜಾರಾಗುತ್ತೆ, ಮನೆಗೆ ಬಂದು ಕೂತ್ಕೊಂಡ್ಬಿಡ್ತಾರೆ, ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ ಗಂಡನ ಮನೆಯಿಂದ.
ಹ್ಞೂ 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 ಹ್ಞೂ
ಆ ಗಂಡ ಕೂಡ ಕೇರ್ ಮಾಡಲ್ಲ, ತಿಂಗಳಾನುಗಟ್ಟಲೆ ಬಿಟ್ಬಿಡ್ತಾನೆ.
ಹ್ಞೂ
ಆಮೇಲೆ ಕೊನೆಗೆ ನಮ್ಮ ಹತ್ರ ಹಿಂಗಾಗುತ್ತಾ, ಇದು ಸರಿ ಹೋಗುತ್ತಾ, ಕೊನೆ ಮೂಮೆಂಟ್ವರೆಗೂ ಅವ್ರು ನಂಬಿಕೆನೇ ಇರಲಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ನಾವು ತೊಗೊಂಡೋಗ್ಬಿಟ್ಟು ಪೂಜೆ ಫಲ ಒಂದು ಕೈಗೆ ಕೊಡಬೇಕಾಗಿತ್ತು, ಒಂದು ಆಶೀರ್ವಾದ ಒಂದು ಪ್ರಸಾದ ಒಂದು ತೊಗೊಂಡೋಗಿ ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ
ನಾನು ಅಲ್ಲಿ ತೊಗೊಂಡಾಗ ನಾನು ಅಲ್ಲಿ ವೆಹಿಕಲ್ ನಿಲ್ಲಿಸ್ಬಿಟ್ಟು ಹಿಂಗೆ ನಿಂತ್ಕೊಳ್ಳೋದಕ್ಕೂ ಕೂಡ ಆ ಗಂಡ ಬಂದು ಅಲ್ಲಿ ನಿಲ್ಸೋಕ್ಕೆ.
ಎರಡಕ್ಕೂ ಒಂದೇ ಆಗೋಗಿತ್ತು ಸರ್ ಟೈಮು.
ಓಕೆ ಓಕೆ
ನನಗಲ್ಲಿ ಮೈ ಜುಮ್ ಅನ್ಸ್ಬಿಡ್ತು, ಏನು ಇದು ಈ ಥರ. ನಾನು ಒಂದು ಮತ್ತು ತುಂಬ ರೇರ್ ನಾನು ಸರ್ ಇದು ಮಾಡೋದು. ಯಾಕಂದರೆ ಎಲ್ಲ ಟೈಮಲ್ಲೂ ನಾನು ಆ ಥರ ರಿಸಲ್ಟ್ ನೋಡೋಕ್ಕಾಗಲ್ಲ, ಕಣ್ಮುಂದೆ ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಎಲ್ಲ ಕಣ್ಣಿಂದೆ ನಡೆದಿರುವಂಥದ್ದು ಇದು ನಾನು ಮಾಡಿಕೊಟ್ಟಿರೋದು.
ಹ್ಞೂ
ಕಣ್ಮುಂದೆ ಅದನ್ನು ನೋಡಿದಾಗ ತುಂಬ ರೇರ್ ನೋಡಿರ್ತೀನಿ.
ಹ್ಞೂ
ವರ್ಷಕ್ಕೊಂದು ಹತ್ತಿಪ್ಪತ್ತು ಆ ಥರದ್ದು ಕಣ್ಮುಂದೆ ನೋಡ್ಬಿಡ್ತೀನಿ, ಆ ಶಾಕ್ ಅನ್ಸ್ಬಿಡುತ್ತೆ ಅದು ಅಪರೂಪಕ್ಕೆ.
ಅಪರೂಪಕ್ಕೆ.
ಆವಾಗ ಅದಾದ ಆ ಯಮ್ಮನಿಗೆ ಹೋಗಿ ನನ್ನ ತಾಯಿಗೆ ಕೊಟ್ಬಿಟ್ಟು ಹಿಂಗೆ ಆ ಹುಡುಗಿಗೆ ಕೊಟ್ಬಿಟ್ಟು ಹಿಂಗೆ ಕೈಗೆ ಪ್ರಸಾದ ಇಟ್ಬಿಟ್ಟು ಖುಷಿನೇ ನಮ್ಮ ಅಂದೆ.
ಹ್ಞೂ
ಅಣ್ಣ ತುಂಬ ಖುಷಿ ಆಯಿತು ನನಗೆ. ಫಸ್ಟು ನೀವು ಗಂಡ ಹೆಂಡ್ತಿ ಇಬ್ಬರು ಎಲ್ಲನೂ ಒಂದು ಕಡೆ ಹೊರಗಡೆ ಟ್ರಿಪ್ಪಿಗೆಲ್ಲ ಹೊರ್ಟೋಗ್ಬಿಡಿ, ನಿಮ್ಮ ಬಿಲ್ಡ್ ಅಂಡರ್ಸ್ಟ್ಯಾಂಡಿಂಗ್ ಬಿಲ್ಡ್ ಆಗಲಿ, ಆಮೇಲೆ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ
ತಿಂಗಳಾನುಗಟ್ಟಲೆ ಬರೆದಿದ್ದು ಮೂರು ತಿಂಗಳು ಮೂರು ದಿನಕ್ಕೆ ಬಂತಲ್ವಾ, ನಾ ಖುಷಿ ಆಯಿತು ಅಂದರು, ಖುಷಿ ಆಯಿತು ಅಂದರು.
ಹೌದು. ಹ್ಞೂ ಹ್ಞೂ
ಆ ಥರ ಗಂಡ ಹೆಂಡ್ತಿ ಸಮಸ್ಯೆ ಆಗಿರ್ಬೋದು, ಯಾವ ಥರ ಸಮಸ್ಯೆ ಆಗಿರ್ಬೋದು ಸರ್, ಗಂಡನಿಗೆ ಹೆಂಡ್ತಿ ಬೇಕು, ಹೆಂಡ್ತಿಗೆ ಗಂಡ ಬೇಕು, ಇದು ಏನೇ ಸಮಸ್ಯೆ ಇದ್ರೂ ನಾನು ಕರೆಕ್ಟಾಗಿ ಒಂದು ಹದಿನೈದು ದಿವಸ ಮುಗಿಸ್ಕೊಡ್ತೀನಿ ಸರ್ ನೀಟಾಗಿ.
ಹೌದು.
ಹದಿನೈದೇ ದಿವಸ ಅಷ್ಟೇ ಇದೊಂದು ಕೆಲಸ ಮಾಡಿಕೊಡ್ತೀನಿ.
ಹ್ಞೂ
ಮತ್ತು ಜಮೀನ್ದು ಏನೇ ಇದ್ರು ಸರ್, ಜಮೀನಲ್ಲಿ ಪತ್ರ ನನಗೆ ನೀಟಾಗಿರಬೇಕು.
ಪೇಪರ್, ಸೈಟು, ಲ್ಯಾಂಡು ಈ ಥರದ್ದ.
ಹಾಂ, ಪತ್ರ ನೀಟಾಗಿರಬೇಕು. ಹೌದು, ಯಾವುದು ಪತ್ರದಲ್ಲಿ ಯಾವುದು ಲೂಪೋಲ್ಗಳು ಇರಬಾರ್ದು, ನೀಟಾಗಿ ಪ್ರ ಪತ್ರ ಪ್ಯೂರಾಗಿ ರೆಡಿ ಇರಬೇಕು.
ಹ್ಞೂ ಹ್ಞೂ
ಯಾರಿಗೂ ಅದ್ರಲ್ಲಿ ಬಂದು ಲಿಟಿಗೇಷನ್ ಥರ ಸಮಸ್ಯೆಗಳಿರಬಾರ್ದು.
ಹ್ಞೂ
ಅಕಸ್ಮಾತು ಅಲ್ಲಿ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಅಥವಾ ತಾಯಿ ಕೊಡ್ತಲ್ಲ ತಂದೆ ಕೊಡ್ತಲ್ಲ, ಈ ಥರದ್ದು ಏನಾದರೂ ಒಂದು ವಿಷಯಗಳು ಬಂತು ಅಂದರೆ ಅವ್ರ ಮನಸ್ಸುಗಳಿಗೆ ಕೆಲವೊಂದು ಗ್ರಹಗತಿಗಳು ಕುತ್ಕೊಂಡ್ಬಿಟ್ಟಿರ್ತವೆ ಮನಸ್ಸೊಳಗಡೆ.
ಹ್ಞೂ ಹ್ಞೂ
ಅವುಗಳನ್ನೆಲ್ಲ ಸ್ವಲ್ಪ ಶಾಂತಿ ಮಾಡಿ ಅವರನ್ನು ಪ್ರೆಸೆಂಟ್ ಸಿಚುವೇಷನ್ಗೆ ಕರ್ಕೊಂಬರ್ಬೇಕು ನಾವು.
ಹ್ಞೂ
ಇಲ್ಲಾಂತಂದರೆ ಏನಾಗುತ್ತೆ, ತಾಯಿ ತಂದೆಗಳು ಮಕ್ಕಳ ಮೇಲೇ ಒಂಥರ ಪ್ರೆಷರ್ ಹಾಕೋದು, ನೀನು ಸರಿ ಇಲ್ಲ, ನಿನ್ನ ಮನೆಯಿಂದ ಈಚೆ ಹೋಗು, ನಿನಗೆ ಆಸ್ತಿ ಕೊಡಲ್ಲ ನಾನು, ನೀನೇನು ದುಡ್ದಿಟ್ಟಿದ್ಯಾ, ಈ ಥರ ಎಲ್ಲ ಕಥೆಗಳು ಬಂದ್ಬಿಡ್ತವೆ.
ಹ್ಞೂ ಹ್ಞೂ
ಆ ಪ್ರೆಷರ್ ಏನಕ್ಕೆ ಬರುತ್ತಂದರೆ ಅವ್ರ ಮೈಂಡಿಂದ ಬರುವಂಥದ್ದಲ್ಲ ಅದು.
ಹ್ಞೂ
ಅದೇ ಅವರು ಅವ್ರಿಗೆ ಏನೋ ಒಂದು ಗ್ರಹಗತಿಗಳು, ರಾಹುಗಳು ಅಂತ ಹೇಳ್ತಾರೆ ನೋಡಿ, ಅದ್ರದ್ದು ಒಂದು ಕಾಟಗಳಿಂದ ಇವರು ಈ ಥರ ಮನಸ್ಸುಗಳು ಚೇಂಜ್ ಆಗಿಬಿಟ್ಟಿರ್ತದೆ ಇವ್ರಿಗೆ.
ಹಾಂ. ಹ್ಞೂ ಹ್ಞೂ
ಅದನ್ನು ನಾನು ಶಾಂತಿ ಮಾಡಿಕೊಟ್ಟಾಗ ಅವ್ರ ಮನಸ್ಸು ಸ್ವಲ್ಪ ನೆಮ್ಮದಿ ಆಗುತ್ತೆ, ನಿರಾಳ ಆಗುತ್ತೆ, ಸ್ವಲ್ಪ ಹೂವು ಆದಂಗೆ ಸ್ಮೂತ್ ಆಗುತ್ತೆ ನೋಡಿ.
ಹ್ಞೂ
ಆವಾಗ ಏನಾಗುತ್ತೆ, ಅವರವರಲ್ಲೇ ಸ್ವಲ್ಪ ಕಾಂಪ್ರಾಗಿ ಕೂತ್ಕೊಳ್ತಾರೆ.
ಹ್ಞೂ
ಈ ಒಂದು ಶಾಂತಿ ಕೆಲಸ ಮಾಡಿಟ್ಬಿಡ್ತೀನಿ ನಾನು. ಅದೇ ಏನಾಗುತ್ತೆ, ಅವ್ರ ಆಸ್ತಿ ತನಾಗೆ ಯಾರೇ ಎಷ್ಟೇ ಜನ ಆಗಲಿ ಸರ್, ಒಂದು ಒಂದು ಟೈಮ್ಗೆ ಕರೆಕ್ಟಾಗಿ ಒಂದು ಫ್ಯಾಮಿಲಿಲಿ ಇಪ್ಪತ್ತು ಜನ ಒಬ್ಬನಿಗೆ ಎದುರಾಗಿ ನಿಂತ್ಕೊಂಡ್ರು ಕೂಡ ಇಪ್ಪತ್ತು ಜನ ಕೂಡ ಬಂದು ಕರೆಂಟ್ ಸೈಲೆಂಟಾಗಿ ಬಂದಲ್ಲಿ ಸೈನ್ ಹಾಕ್ಬೇಕು ಸರ್.
ಹ್ಞೂ
ಆ ಥರ ಮಾಡಿಬಿಡ್ತೀನಿ.
ಇದು ಒಟ್ಟು ಕುಟುಂಬಗಳು ಸುಮಾರು ಕೇಸುಗಳಲ್ಲಿ ನಮ್ಮ ಅಬ್ಸರ್ವೇಷನಲ್ಲಿರೋವಂಥವು.
ಹೌದು ಹೌದು
ದೊಡ್ಡ ದೊಡ್ಡ ಫ್ಯಾಮಿಲಿಗಳು, ಅಣ್ಣ ತಮ್ಮಂದ್ರುಗಳು, ಚಿಕ್ಕಪ್ಪ ದೊಡ್ಡಪ್ಪ ಈ ಥರ ಸಾಕಷ್ಟು ಕುಟುಂಬ ದೊಡ್ಡದಾಗಿರುತ್ತೆ.
ಹೌದು
ಬಟ್ ಆಸ್ತಿಗಳು ಇನ್ನೂ ಡಿವೈಡ್ ಮಾಡ್ಕೊಳ್ಳೋಕ್ಕಾಗದೆ ಕೋರ್ಟ್ಗಳಲ್ಲಿ ಕೇಸ್ಗಳು ಹಾಕ್ಕೊಂಡು ಇವರು ಹಾಂ
ಹೌದು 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 ಹೌದು. ಅಲ್ಲ, ಕೋರ್ಟಿಗೆ ಹೋಗಿರೋದು ಮಾತ್ರ ತೊಗೊಳ್ಳಲ್ಲ ಸರ್ ನಾನು. ಕೋರ್ಟಿಗೆ ಹೋಗಿದ್ರೆ ಯಾಕಂದರೆ ಅಲ್ಲಿ ಆ ಸಾಹೇಬ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ.
ಬೈ ಚಾನ್ಸ್ ಅಲ್ಲಿ ಕಾಂಪ್ರಮೈಸ್ ಆಗೋಕ್ಕೆ ಇವರು ರೆಡಿ ಇರ್ತಾರೆ.
ಹೌದು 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 ಜಾಸ್ತಿ ಬೇಕು, ಅದು ಬೇಕು, ಇದು ಬೇಕು.
ಇಲ್ಲಿ ನ್ಯಾಯಗಳು ನಡೆದಿರ್ತವೆ ಪಂಚಾಯತಿಗಳಲ್ಲಿ, ಏನೋ ಒಂದು ಸಣ್ಣ ಪುಟ್ಟ ಇವರು ಅಣ್ಣ ತಮ್ಮಂದ್ರುಗಳಿಗೆ ಇಷ್ಟಿಷ್ಟು ಅಂತ. ಬಟ್ ಯಾರೋ ಒಬ್ಬ ಅದರಲ್ಲಿ ಇಲ್ಲ ನನಗೆ ಇದೇ ಜಾಗ ಬೇಕು, ಇಲ್ಲ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ನನಗೆ, ಈ ಒಂದು ತಕರಾರಲ್ಲಿ ಒಬ್ಬ ಇಲ್ಲ ಇಬ್ಬರು ಈ ಥರ ಏನಾದರೂ ಒಪ್ಕೊಳ್ದೇ ಇದ್ದಾಗ ಅವು ಇಕ್ಕಟ್ಟಾಗಿ ನಿಂತ್ಕೊತವೆ.
ಹೌದು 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 ಹ್ಞೂ ಹೌದು
ಎಷ್ಟು ಇಪ್ಪತ್ತು ಮೂವತ್ತು ಜನ ಇದ್ರೂ ಆ ಕುಟುಂಬ ಬಂದು ಒಬ್ರಿಬ್ಬರು ಡಿಪೆಂಡ್ ತೊಂದರೆಯಿಂದ ಇದು ಡಿವೈಡ್ ಆಗದಿರೋ ಒದ್ದಾಡ್ಕೊತ ಏಜ್ಗಳಾಗೋಗ್ತಾ ಇರ್ತವೆ.
ಹೌದು ಆಗ್ತಿರಲ್ಲ. ಹೌದು ಹೌದು
ಮಾರಂಗಿಲ್ಲ, ಅದನ್ನ ಅನ್ಭೋಗ್ಸಂಗಿಲ್ಲ. ಜಮೀನು ಐತೆ ನೋಡಿದ್ರೆ ಇಲ್ಲಿ ಸರಿಯಾದೊಂದು ಮನೆ ಮಠ ಏನು ವ್ಯವಸ್ಥೆಗಳಿರಲ್ಲ.
ಹೌದು ಹೌದು
ಸರಿ, ಅದನ್ನು ಮಾರಿಬಿಟ್ಟು ಏನೋ ಮಾಡ್ಕೊಳ್ಳೋಣ ಅನ್ನೋ ಆಸೆ ಇರ್ತದೆ, ಮನೆ ಕಟ್ಕೊಳ್ಳೋಣ ಇಲ್ಲ ಮದುವೆಗಳು ಮಾಡ್ಕೊಳ್ಳೋಣ ಮಾಡೋಣ ಅಂತ.
ಹೌದು ಹೌದು ಹೌದು
ಬಟ್ ಈ ಒಬ್ಬರು ಸಮಸ್ಯೆಗಳು ಯಾರೋ ಇರೋದ್ರಿಂದ ಅವು ಸೇಲ್ ಆಗಿರಲ್ಲ, ಇವರು ಅದನ್ನು ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗಿರಲ್ಲ.
ಹೌದು ಹೌದು
ಇಂಥವುಗಳೇನಾದರೂ ಕೋರ್ಟ್ಗೆ ಹೋಗಿಲ್ಲ ಅಂದರೆ, ಇಲ್ಲ ಕೋರ್ಟಿಂದ ವಾಪಸ್ಸು ಕಾಂಪ್ರಮೈಸ್ ಆಗಕ್ಕೆ ರೆಡಿ ಇರೋ ಕುಟುಂಬಗಳಿದ್ದರೆ, ಸೊ ಅಂಥವುಗಳನ್ನ ರೆಡಿ ಮಾಡ್ಬೋದಾ?
ಹೌದು ಮಾಡ್ಬೋದು ಸರ್.
ಮಾಡ್ಬೋದು.
ಕೋರ್ಟ್ಗೆ ಹೋಗದೆ ಇದ್ದರೆ, ಕೋರ್ಟ್ಗೆ ಹೋಗದೆ ಇನ್ನೇನು ಕೋರ್ಟಿಗೆ ಕೇಸ್ ಹಾಕಲ್ಲ ನಾವು, ನಾವು ಕೂತ್ಕೊಂಡು ಮಾತಾಡ್ತೀವಿ, ಆದ್ರೆ ಒಪ್ತಿಲ್ಲ ಯಾರೂ ಮನೇಲಿ ಅಂತ ಹೇಳ್ತಾರೆ ನೋಡಿ, ಅಂಥವ್ರನ್ನೆಲ್ಲ ಶಾಂತಿ ಮಾಡಿಬಿಟ್ಟು ಅವ್ರವ್ರು ಚೆನ್ನಾಗಿರ್ಬೇಕು ಸರ್.
ಹ್ಞೂ ಹ್ಞೂ
ಯಾಕಂದರೆ ಕುಟುಂಬ ಒಡಿಬಾರ್ದು, ಕುಟುಂಬ ಚೆನ್ನಾಗಿರಬೇಕು.
ಹ್ಞೂ ಹೌದು. ಹ್ಞೂ
ಯಾಕಂದರೆ ಒಂದು ಹಣದಾಸೆಗೋಸ್ಕರ ನಾಳೆ ದಿವಸ ಹಾರ್ಟ್ ಅಟ್ಯಾಕ್ ಆಗ್ಸತ್ರೆ ಅಥವಾ ಅಚಾನಕ್ಕಾಗಿ ಆಕ್ಸಿಡೆಂಟ್ ಆಗ್ಸತ್ರೆ ಯಾವುದೋ ಆಸ್ತಿ ಯಾರು ಎತ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು ಹೌದು.
ಅವ್ರವ್ರು ಹಂಚ್ಕೊಂಡು ಅವ್ರು ಚೆನ್ನಾಗಿರಲಿ ಅನ್ನೋ ಒಂದು ಇದಕ್ಕೋಸ್ಕರ ಅಷ್ಟೇ.
ಹ್ಞೂ
ಕೆಲವ್ರಿಗೆ ಅಲ್ಲಿ ಒಂದು ಐದು ಜನ ಕುಟುಂಬ ಅಂತಂದರೆ ಒಬ್ಬರಿಗೆ ಇಬ್ಬರಿಗೆ ಅಲ್ಲಿ ತುಂಬ ಹೊಟ್ಟೆಗೂ ಗತಿ ಇರಲ್ಲ, ತಿನ್ನೋಕ್ಕೂ ಬಟ್ ಬಟ್ಟೆಗೂ ಇರಲ್ಲ ಅವ್ರಿಗೆ.
ಹೌದು, ಕಷ್ಟ ಇರುತ್ತೆ.
ಆ ಥರ ಇರೋ ಪರಿಸ್ಥಿತಿಲಿ ಇನ್ನು ಮೂರು ಜನ ಕಿತ್ತಾಡ್ತೀರಿ, ಇನ್ನು ಎರಡು ಫ್ಯಾಮಿಲಿ ತುಂಬ ಕಷ್ಟಪಡ್ತಿರ್ತವೆ.
ಹ್ಞೂ
ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕೆ ಕೋರ್ಟ್ಗೆ ಹೋಗ್ದಿರೋಂಥ ಕೇಸ್ಗಳು ಯಾವುದೇ ಇದ್ರೂ ಸೈಟ್ ವಿಚಾರಗಳು.
ಆಲ್ಮೋಸ್ಟ್ ಈಗಿನ ಕಾಲದಲ್ಲಿ ಕೋರ್ಟ್ಗೆ ಹೋಗ್ತಾರೆ ಎಲ್ಲರೂ.
ಹೌದು ಹೋಗ್ತವೆ. ಹೌದು ಹೌದು
ಬಟ್ ಅಲ್ಲಿ ಹೋಗಿ ಸುತ್ತಿಕ್ಕಿ ಸುತ್ತಿಕ್ಕಿ ಒಂದು ಎರಡು ಮೂರು ವರ್ಷ ಆದಮೇಲೆ ದುಡ್ಡೆಲ್ಲ ಖಾಲಿ ಆದಮೇಲೆ ಇಲ್ಲ ವಾಪಸ್ ಏನೋ ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶ ಇರ್ತದೆ ತಲೆಯಲ್ಲಿ.
ಹೌದು ಹೌದು ಹೌದು
ಬೇಡ ವಾಪಸ್ ಬನ್ನಿ ಅಂದರೆ ರೆಡಿ ಇರ್ತಾರೆ ಬರೋಕ್ಕೆ.
ಹ್ಞೂ ಆ ಕಾಂಪ್ರೋ ಆಗ್ತಾಯಿಲ್ಲ ಬರೋಕ್ಕೆ ಅಡೆತಡೆ ಅಂದರೆ ಅದನ್ನು ನಾನು ಮುಂದಕ್ಕೆ ಮಾಡಿಕೊಡ್ತೀನಿ.
ಬಟ್ಟು ಹಂಗೆ ಮಾಡ್ಕೋಬೇಕು.
ಹಾಂ, ಆಮೇಲೆ ಯಾವುದಾದ್ರು ತೊಗೋಬೇಕು, ನನಗೆ ಈ ಥರದ್ದೊಂದು ಸೈಟ್ ಇಷ್ಟ, ಒಂದು ಈ ಥರದ್ದು ಒಂದು ಮನೆ ಇಷ್ಟ ಆಗಿದೆ, ಇದನ್ನು ತೊಗೊಳಕ್ಕಾಗ್ತಾಯಿಲ್ಲ, ಮತ್ತು ಇದು ಲೋನ್ ಆಗ್ತಾಯಿಲ್ಲ, ಯಾಕೆ ಯಾಕೋ ಕೆಲಸಗಳು ಸ್ಟಾಪ್ ಆಗ್ತಾದೆ ಅಂತಂದರೆ ಲೋನ್ ವಿಚಾರಕ್ಕೆ ಬಂದಾಗ ಅದು ಯಾವುದಕ್ಕೂ ನಾನು ಅದನ್ನೇನೂ ಸರಿ ಮಾಡೋಕ್ಕಾಗಲ್ಲ.
ಹ್ಞೂ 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 ಓಕೆ.
ಒಂದು ಪೂಜೆಯಲ್ಲಿ ಹಿಂಗೆ ಮ್ಯಾಜಿಕ್ ಮಾಡೋಕ್ಕಾಗಲ್ಲ ಏನೋ.
ಹ್ಞೂ
ನಾನು ನಾವೇನು ಮಾಡ್ತೀವಿ, ಆ ಬಿಲ್ಡಿಂಗ್ ಇಷ್ಟನಾ ನಿಮಗೆ, ಅದು ತೊಗೋಬೇಕಾ, ಅದಕ್ಕೂ ನಿಮ್ಗೆ ಅಟ್ರ್ಯಾಕ್ಟ್ ಆಗಬೇಕು, ಅಲ್ಲಿರೋರು ನಿಮಗೆ ಒಪ್ಪಿಸ್ಬೇಕು ನೀಟಾಗಿ, ತೊಗೊಳ್ಳಿ ನೀವು ಚೆನ್ನಾಗಿರ್ತೀರ, ನಿಮ್ಮ ಜೊತೆಗೆ ಮನೆ ಚೆನ್ನಾಗಿರುತ್ತೆ ನಿಮ್ಮ ಇದರಲ್ಲಿ ಅಂತ.
ಹ್ಞೂ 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 ಹ್ಞೂ
ಹಾಗಾಗಿ ಅದನ್ನು ಅವ್ರಿಗೆ ಅಟ್ರ್ಯಾಕ್ಟ್ ಮಾಡಿ ಕೊಟ್ಬಿಡ್ತೀನಿ. ಅದು ಆ ಥರ ಸೇಲ್ ಆಗೋದು ಅಥವಾ ತೊಗೊಳ್ಳೋದು ತೊಗೊಳ್ಳೋದು ಅಥವಾ ಕೊಡೋದು ಏನಾದರೂ ಇತ್ತು ಅಂದರೆ ಜಾಗದ ವಿಷಯ ಅಥವಾ ಸೈಟ್ಗಳಿರ್ಬೋದು, ಇಂಡಿ ಇಂಡಿವಿಜುವಲ್ ಆಗಿ ಈಗ ಸಪ್ರೇಟ್ ಸಪ್ರೇಟು ಇಂಡಿಪೆಂಡೆಂಟ್ ಹೌಸ್ ಏನಿರ್ತವೆ ನೋಡಿ, ಅಂಥವು ಸಪ್ರೇಟ್ ಸಪ್ರೇಟ್ ಆಗಿರೋಂಥದ್ದನ್ನ ನಾನು ಆರಾಮಾಗಿ ಮಾಡ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಈಗ ಸದ್ಯಕ್ಕೆ ನಾನು ಬೆಂಗಳೂರಲ್ಲೇ ಒಳಗಡೆನೇ ಮಾಡ್ತಿದ್ದೀನಿ, ಬೆಂಗಳೂರು ಬಿಟ್ಟು ಹೊರಗಡೆ ಹೋಗೋಕ್ಕಾಗಲ್ಲ.
ಹ್ಞೂ ಓಕೆ.
ಯಾಕಂದರೆ ಬೆಂಗಳೂರು ಒಳಗಡೆ ನಾನು ಒಂದು ಎರಡು ಸತಿ ಮೂರು ಸತಿ ವಿಸಿಟ್ ಮಾಡಬೇಕಾಗುತ್ತೆ ಸೈಟ್ ಕಡೆಗೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಅಲ್ಲಿ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಮತ್ತೆ ನಾನು ಅಟೆಂಪ್ಟ್ ಮಾಡ್ತಾನೆ ಇರ್ತೀನಿ ಕೆಲಸಗಳನ್ನ.
ಹ್ಞೂ ನಡೀತದೆ.
ಅದಾಗ್ತಿದ್ದಾಗ ಅವಾಗ ಏನಾಗುತ್ತೆ, ನೀಟಾಗಿ ಒಂದೂವರೆ ತಿಂಗಳು, ಒಂದು ಎರಡು ತಿಂಗಳು, ಅಮ್ಮಮ್ಮ ಅಂದರೆ ಜಾಸ್ತಿ ಎರಡು ತಿಂಗಳು ಅಷ್ಟೇ, ಎರಡು ತಿಂಗಳಷ್ಟೊತ್ತಿಗೆ ಮುಗ್ದೋಗ್ಬಿಡುತ್ತೆ ಕೆಲಸ.
ಹ್ಞೂ ಸೊ ಈ ಥರನೂ ಮಾಡ್ತೀರ, ಸೂಪರ್.
ನಾನು ಹಾಂ ಈ ಥರದ್ದು ಇರುತ್ತೆ. ಮತ್ತು ಇನ್ನು ನೆಕ್ಸ್ಟ್ ಏನಾದರೂ ಯಾರಾದರೂ ವಸ್ತುಗಳನ್ನ ಬಳಸ್ಕೊಂಡು ಮನೆಗಳಲ್ಲಿ ಜೊತೆಗೇ ಇದ್ಕೊಂಡು ಅಥವಾ ಎಲ್ಲ ಈಗೇನು ಮಾಡ್ತಾರೆ ಕೆಲವರು ಸ್ನೇಹಿತರಾಗಿರ್ಬೋದು ಅಥವಾ ಸಂಬಂಧಿಕರಾಗಿರ್ಬೋದು ಅಥವಾ ಹೊರಗಡೆಯಿಂದ ಯಾರನ್ನ ಕರ್ಕೊಂಬಂದು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ, ಅಥವಾ ಇವ್ರ ಹತ್ರ ಇರುವಂಥ ಕೆಲಸಗಾರರನ್ನ ಬೇರೆಯವ್ರು ಯಾರೋ ಬಳಸ್ಕೊಂಡು ಇವರು ಇವ್ರ ಹತ್ರ ಇರುವಂಥ ವಸ್ತುಗಳನ್ನ ಕದ್ಬಿಟ್ಟು ಅಲ್ಲೇನೋ ತೊಗೊಂಡೋಗಿ ಏನೋ ಮಾಡೋದು, ಆಮೇಲೆ ತೊಗೊಂಡು ಬಂದು ಅದನ್ನು ಕದ್ದಿ ಅದನ್ನು ಏನೋ ಮಾಡಿರ್ತಾರೆ ನೋಡಿ ವಾಮಾಚಾರಗಳು, ಅದನ್ನು ಮತ್ತೆ ತೊಗೊಂಬಂದು ಇರೋ ಇರೋವಂಥ ವಸ್ತುಗಳೇ ಹಾಕೋದು ಅದೇ ವಸ್ತುನ.
ಹ್ಞೂ ಓಕೆ, ಅಂದರೆ ಮನೆ ವಸ್ತುಗಳು, ಬಟ್ಟೆಗಳು, ಅವು ಇವು ಮನೆಗಿಂದು ವಸ್ತುಗಳು.
ಹಾಂ, ಇದೇನು ಮಾಡ್ತಾರೆ ಸರ್ ಇವರು, ಇಲ್ಲಿರೋದನ್ನ ಕದ್ಕೊಳ್ತಾರೆ ಯಾವುದಾದ್ರೂ ಒಂದು ರೀತಿಲಿ, ಇವ್ರು ಕೆಲಸಕ್ಕೆ ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ಆದ್ರೂ ಕದಿಸ್ತಾರೆ, ಅಥವಾ ಇವ್ರ ಜೊತೆಗಿರೋ ಫ್ಯಾಮಿಲಿ ಅಥವಾ ಇವ್ರ ಫ್ರೆಂಡ್ಸ್ಗಳು ಫ್ಯಾ ಯಾರಾದರೂ ಜೊತೆಗಿರೋ ವಿಶ್ವಾಸಿಗಳು ಅವ್ರನ್ನ ಕದ್ಕೊಂಡು ತೊಗೊಂಡೋಗ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಅದನ್ನು ತೊಗೊಂಡೋಗಿ ಅವ್ರಿಗೆ ಒಪ್ಪಿಸಿ ಅಲ್ಲಿಂದ ದುಡ್ಡಿನ ಆಸೆಗೋಸ್ಕರ ಯಾರು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇರ್ತಾರೆ ಸರ್.
ಮಾಡ್ತಾರೆ ಮಾಡ್ತಾರೆ.
ದುಡ್ಡು ಅಂದರೆ ಎಲ್ಲರಿಗೂ ಹಂಗೇನೆ.
ಹೌದು.
ಆಮೇಲೆ ವಾಪಸ್ ಅದನ್ನು ಮಾಡಿರೋದನ್ನು ಅವ್ರು ಯಾರು ತೊಗೊಂಡೋಗಿ ಕೊಟ್ರಲ್ಲ, ಸಪ್ಲೈ ಮಾಡಲ್ಲ, ಆ ಸಪ್ಲೈ ಮಾಡಿರೋಂಥ ವ್ಯಕ್ತಿಯಿಂದನೇ ವಾಪಸ್ ಇಲ್ಲಿ ಕಳಿಸ್ತಾರೆ, ವಾಪಸ್ಸು ಇಲ್ಲಿರಿಸ್ತಾರೆ, ಹಾಂ ಅಲ್ಲಿಡು ಅಂತ.
ಏನೋ ಒಂದು ವಸ್ತು ರೆಡಿ ಮಾಡಿ ತೊಗೊಂಡೋಗಿಡು ಮನೇಲಿ ಅಂತ. ಹ್ಞೂ
ಇವ್ರೇನು ಮಾಡ್ತಾರೆ, ತುಂಬ ಐಡಾಗಿರೋಂಥದ್ದು ಇವಾಗ ಪಿ ಒ ಪಿ ಆಗಿರ್ಬೋದು ಅಥವಾ ಪಾತ್ರೆ ಸಾಮಾನು ಆಗಿರ್ಬೋದು, ತಲೆದಿಂಬಾಗಿರ್ಬೋದು ಅಥವಾ ಬೆಡ್ ಇರ್ಬೋದು ಅಥವಾ ಮಂಚಗಳಿರ್ಬೋದು, ಪಾತ್ರೆ ಸಾಮಾನು ಸೊಂದಿಗೆ ಒಂದು.
ಹ್ಞೂ ಯಾರೂ ಅಲ್ಲಿ ಜಾಸ್ತಿ ಕಣ್ಣು ಆಟ ಆಡ್ತಾ ಇರಬಾರ್ದು, ಆ ಥರ ಒಂದು
ಹಾಂ, ಯಾಕಂದರೆ ಜನ
ಗಳಲ್ಲಿ.
ತಿನ್ನಬೇಕು, ಓಡಾಡಬೇಕು, ಶೋಕಿ ಮಾಡಬೇಕು, ಇದರಲ್ಲೇ ಬ್ಯುಸಿ ಇರ್ತಾರೆ. ಬಟ್ ಮನೆ ಒಳಗಡೆ ಕ್ಲೀನ್ ಮಾಡ್ಕೊಳ್ಳಲ್ಲ.
ಹೌದು ಹೌದು.
ವರ್ಷಕ್ಕೊಂದ್ಸತಿ ಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡ್ತಾರೆ, ಆಯುಧ ಪೂಜೆ ಕ್ಲೀನ್ ಮಾಡ್ಕೊಳ್ತಾರೆ, ವರ್ಷಕ್ಕೊಂದ್ಸತಿ ತಿಥಿಗೋಸ್ಕರ ನಾವು ಪೈಂಟ್ ಓಡಿಸ್ತಾರೆ.
ಹಾಂ,
ಅದಾದರೂ ಅಷ್ಟಾದರೂ ಕೂಡ ಎಲ್ಲ ಮೇಲ್ಮೇಲೆ ಮಾಡ್ತಾರೆ, ತುಂಬ ರಿಸ್ಕ್ ಎತ್ಕೊಂಡು ಕೆಲಸ ಮಾಡಲ್ಲ.
ಮಾಡಲ್ಲ.
ಬಟ್ ಎಲ್ಲಿ ಯಾವ ಜಾಗದಲ್ಲಿ ಕೂತಿರ್ತಾವಂತ ಅವ್ರಿಗೆ ಗೊತ್ತಾಗಲ್ಲ ನೀಟಾಗಿ.
ಹ್ಞೂ ಹ್ಞೂ
ಅವ್ರ ಕಣ್ಮುಂದೆನೇ ಅವ್ರದ್ದೇ ವಸ್ತುಗಳು ಹೋಗಿರೋಂಥದ್ದು ಅಲ್ಲಿ ಕಣ್ಮುಂದೆನೇ ನಾನು ತೆಗೆದುಕೊಡ್ತೀನಿ.
ಹ್ಞೂ
ಯಾಕಂದರೆ ಇದೇನಂತಂದರೆ ಸರ್, ಇದು ಒಂದು ದೂರದೃಷ್ಟಿ ಅಂತ ಹೇಳ್ತಾರಲ್ಲ, ಒಂದು ನಾವು ತರ್ಡ್ I ಮುಖಾಂತರ ನಮ್ಮ ದೃಷ್ಟಿನ ಬಳಸ್ಕೊಂಡು ನಾವೇನು ಮಾಡ್ತೀವಿ, ಇದು ಇದೇ ಜಾಗದಲ್ಲಿದೆ ಅಂತ ನಾವು ಮಾರ್ಕ್ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನ ಅಲ್ಲಿಂದ ತೊಗೊಳ್ಬೇಕಂತಂದರೆ ಡೈರೆಕ್ಟಾಗಿ ಮುಟ್ಟೋಕ್ಕಾಗಲ್ಲ ಸರ್.
ಹ್ಞೂ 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 ಹ್ಞೂ
ಡೈರೆಕ್ಟಾಗಿ ಮುಟ್ಟಿದ್ರೆ ಬಾಯಲ್ಲಿ ಬ್ಲಡ್ ಬರೋಂಥ ಸಾಧ್ಯತೆಗಳು ತುಂಬ ಇರ್ತವೆ.
ಹ್ಞೂ ಹ್ಞೂ ಸೊ ತೊಂದರೆ ಆಗುತ್ತೆ.
ಹೌದು, ಅದನ್ನು ತುಂಬ ಶಾಂತಿಯಾಗಿ ತೊಗೊಬೇಕು ಸರ್.
ಯಾವ ಥರ ಮುಟ್ತೀರ ಅದನ್ನು ಮತ್ತೆ?
ಅದನ್ನು ನಾವು ಕುತ್ಕೊಂಡಾಗ ಒಂದು ಸತಿ ನಾನು ಕೂತ್ಕೊಂಡ್ರೆ ಒಂದು ಜಾಗದಲ್ಲಿ ಆ ಕೆಲಸ ಮುಗಿಯೋವರೆಗೂ ನಾನು ಪವರ್ ಸಪ್ಲೈ ಮಾಡ್ತಿರ್ತೀನಿ. ಆ ಕೆಲಸ ಮುಗಿಯೋವರೆಗೂ ಅಲ್ಲಿಂದ ಎದೊಳಲ್ಲ ನಾನು.
ಹ್ಞೂ
ಅಲ್ಲಿ ನನಗೆ ಪರ್ಮಿಷನ್ ಸಿಕ್ಕಿದ್ರೆ ಮಾತ್ರ ಅದಾದಮೇಲೆ ಹೋಗಿ ನಾನು ಡೈರೆಕ್ಟಾಗಿ ಕೈ ಹಾಕೋದಲ್ಲ, ಆ ಥರ ಆಗುತ್ತದು.
ಹ್ಞೂ ಹ್ಞೂ
ಯಾಕಂದರೆ ಇಂಥ ಜಾಗದಲ್ಲಿದೆ, ಇಂಥ ಇದರಲ್ಲಿ ಇದೆ ಅಂತ ಅಂದ್ಬಿಡಿ. ಯಾಕಂದರೆ ಅದು ಶಿಫ್ಟ್ ಆಗ್ತಿರುತ್ತೆ ಸರ್ ಅದು. ಈಗ ಕೆಲವೊಂದು ಕೇಳ್ಪಟ್ಟಿರ್ತೀರ ನೀವು, ಎಷ್ಟು ನಿಜನೋ ಎಷ್ಟು ಸುಳ್ಳು, ಒಟ್ಟಲ್ಲಿ ಈ ಮಾತುಗಳಂತೂ ಹರಡ್ದಿರೋ ಹರಿದಾಡ್ತಿರುತ್ತೆ ಎಲ್ಲ ಕಡೆ.
ಹೌದಾ? ಹ್ಞೂ
ನಿಧಿ ಒಂದು ಕಡೆ ಇರಲ್ಲ, ಅಲ್ಲಿ ಇಲ್ಲಿ ಹರಿದಾಡ್ತಿರುತ್ತೆ ಅಂತ, ಸುತ್ತಾಡ್ತಿರುತ್ತೆ ಅಂತ.
ಹ್ಞೂ ಸುತ್ತಾಡೋದು, ತಿರುಗಾಡೋದು, ಶಿಫ್ಟ್ ಆಗುತ್ತೆ.
ಇದು ಒಂದು ಮಾಯೆನೇ ಸರ್. ಅದು ಒಂದು ಮಾಯೆ ಆಗಿದ್ದರೆ, ಆ ಮಾತಲ್ಲಿ ಅದೊಂದು ಮಾಯೆ ಇದ್ದರೆ, ಇದು ತಿಳ್ಕೊಳ್ಳೋದು ಈ ವಿಷಯದಲ್ಲೂ ಒಂದು ಮಾಯೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಕೈಗೆ ಸಿಗಲ್ಲ ಜಾಸ್ತಿ ನಮಗೆ. ಈ ಸತಾಯಿಸ್ತಿರುತ್ತೆ, ಒಳಗಡೆ ಇದ್ಕೊಂಡು ಏನು ಮಾಡುತ್ತೆ, ನೆಗೆಟಿವ್ನೆಲ್ಲ ಅಟ್ಯಾಕ್ ಮಾಡಿ ಅಟ್ಯಾಕ್ ಮಾಡಿ ಮನೆ ಒಳಗಡೆ ಜನ್ರೇಟ್ ಮಾಡಿ ಜನ್ರೇಟ್ ಮಾಡಿ ಬಿಡ್ತಿರುತ್ತೆ. ಅವ್ರಿಗೆ ಮೈ ಕೈ ನೋವು, ಸುಸ್ತಾಗೋದು, ಅವ್ರ ಫೈನಾನ್ಷಿಯಲ್ ಫುಲ್ಲು ಡೌನ್ ಆಗೋದು, ತುಂಬ ಜೀವನದಲ್ಲೇ ಸೋತೋಗ್ಬಿಡೋದು, ಈ ಥರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ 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 ಹ್ಞೂ
ಮತ್ತು ಸುಮಾರು ಒಂದಷ್ಟು ಕೆಲಸಗಳು ಕಂಪ್ಲೀಟಾಗಿ ನಾನು ಒಂದು ಐದಾರು ಕೆಲಸವರೆಗೂ ಪೂರ್ತಿ ಒಂದು ಪ್ಯಾಕೇಜ್ ಅಂತ ತೊಗೊಂಡ್ರೆ ಅವ್ರಿಗೆಲ್ಲ ನೀಟಾಗಿ ಮಾಡ್ಕೊಡ್ತೀನಿ. ಅಂದರೆ ಈ ಥರ ಪ್ಯಾಕೇಜು ಯಾರು ಮಾಡ್ಕೊಡ್ತಾರೆ ನನಗೆ ಗೊತ್ತಿಲ್ಲ, ಬಟ್ ನಾನು ಸಂಪೂರ್ಣವಾಗಿ ಅವ್ರಿಗೆ ಇಷ್ಟು ಮಾಡಿಕೊಟ್ಟು ಕೂಡ ಮತ್ತು ಅವ್ರಿಗೆ ಫಿಸಿಕಲ್ ಈಗ ನೋಡಿ ಇಂಟೆಸ್ಟೈನ್ ಕ್ಲೀನ್ ಆಗಬೇಕು, ಮತ್ತು ಸ್ಟಮಕ್ ಕ್ಲೀನ್ ಆಗಬೇಕು, ಮತ್ತು ನರ್ವಸ್ ಎಲ್ಲನೂ ವೀಕ್ ಆಗಿರ್ತವೆ, ಸೆಲ್ಸ್ ಎಲ್ಲ ಡ್ಯಾಮೇಜ್ ಆಗಿರ್ತವೆ, ಬ್ರೈನ್ ಫಂಕ್ಷನ್ಸ್ ಇರಲ್ಲ, ಇಮ್ಯುನಿಟಿ ಪವರ್ ಕಮ್ಮಿ ಇರ್ತದೆ.
ಹ್ಞೂ ಹ್ಞೂ
ಈ ಥರದೊಂದು ವಿಷಯವಾಗಿ ನಾನು ಏನು ಮಾಡ್ತೀನಿ, ಕೆಲವೊಂದು ಆಯುರ್ವೇದಿಕ್ಗಳು ಕೆಲವೊಂದು ನಾನೇ ಕಂಡುಹಿಡ್ದಿರೋಂಥದ್ದು ಒಂದು ಇನ್ನೂರೈವತ್ತು ಟೈಪು ಅದನ್ನು ಇದು ಮಾಡಿಕೊಂಡು ಒಂದು ಮಾಲ್ಟ್ ಥರ ಮಾಡ್ಕೊಡ್ತೀನಿ, ಅದನ್ನು ಒಂದು ಪೌಡ್ರ್ ಥರ ಮಾಡ್ಕೊಡ್ತೀನಿ, ಒಂದು ಇಷ್ಟು ಒಂದು ಮೂರು ನಾಲ್ಕು ಕೆ ಜಿವರೆಗೂ ಮಾಡ್ಕೊಡ್ತೀನಿ.
ಹ್ಞೂ ಓಕೆ ಓಕೆ. ಇಮ್ಯುನಿಟಿ ಬೂಸ್ಟರ್.
ಹೌದು, ಇಮ್ಯುನಿಟಿ ಬೂಸ್ಟ್ ಆಗೋದಕ್ಕೆ ಅದನ್ನು ತೊಗೊಳ್ಳೋರು. ಮತ್ತು ಈ ಫ್ಯಾಮಿಲಿಯವರು ಏನಾದರೂ ಕೆಲವೊಂದು ಪರ್ಸನಲ್ ಪಾರ್ಟ್ ವರ್ಕ್ ಮಾಡ್ತಿಲ್ಲ, ಹೆಂಡ್ತಿಗೆ ತೃಪ್ತಿ ಪಡ್ಸೋಕ್ಕಾಗ್ತಿಲ್ಲ, ಅಥವಾ ಅದಾಗಿರ್ಬೋದು, ಅವ್ರಿಗೆ ಎದ್ದು ಹೊರಗಡೆ ಹೋಗಿ ಒಂದು ಶಕ್ತಿ ಇರಲ್ಲ ಅವ್ರಿಗೆ ಕೆಲಸ ಮಾಡೋದಕ್ಕೆ, ಮನೇಲಿದ್ರೆ ಮನೇಲೇ, ಈಚೆ ಇದೆ ನಿಶಕ್ತಿ, ಈ ಥರ ಎಲ್ಲ ಇರ್ತವೆ.
ಹ್ಞೂ ನಿಶಕ್ತಿ ನಿಶಕ್ತಿ.
ಈಗ ಕಂಪ್ಲೀಟಾಗಿ ನಾನು ಒಂದು ಐದಾರು ಕೆಲಸ ಅವ್ರಿಗೆ ಮಾಡಿಕೊಟ್ಟಾಗ ಕೊನೆಗೆ ನಾನು ಫುಡ್ ಕೊಟ್ಟು ಆಮೇಲೆ ಅವರು ನೆಕ್ಸ್ಟ್ ಏನು ಮಾಡ್ಕೊಂಡು ಹೋಗಬೇಕು ಕೆಲಸಗಳು, ಮನೇಲಿದ್ದಾಗ ಅವ್ರು ಏನು ಮಾಡ್ತಿರಬೇಕು, ಈಗ ಮೆಡಿಟೇಷನ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಕಲರಿ ಯೋಗ ಆಗಿರ್ಬೋದು, ಕೆಲವೊಂದಷ್ಟು ಒಂದು ಬಲ್ಕಾಗಿ ಅವ್ರಿಗೆ ನನ್ನ ನನ್ನ ಕಡೆಯಿಂದ ಸಿಗುತ್ತೆ ಅವ್ರಿಗೆ.
ಹ್ಞೂ ಸೂಪರ್.
ಯಾಕಂದರೆ ಯೋಗನೂ ನೆಕ್ಸ್ಟು ಈಗ ಈಗ ಮಾಡ್ತಿದ್ದೀನಿ ನಾನು, ಯೋಗ ಮಾಡ್ತೀನಿ. ನೆಕ್ಸ್ಟು ನಿಮ್ಮ ಚಾನಲಲ್ಲೇ ನಾನು ಈಗ swadesh media ನಮ್ಮ ಚಾನಲಲ್ಲೇ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಯೋಗ. ನಾನೇ ಮಾಡ್ತಿರೋದು, ನಾನು ಮಾಡ್ತಿರೋ ಈ ವಿಡಿಯೋಗಳನ್ನ ಇಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ ಸಾರ್ ಕೈಲಿ, ಅದನ್ನು ನೋಡ್ಕೊಬೋದು ನೀವು.
ಹ್ಞೂ
ಪ್ರತಿಯೊಂದು ಮೆಡಿಟೇಷನ್ ಆಗಿದೆ, ಯೋಗ ಆಗಿರ್ಬೋದು, ಎಲ್ಲ ಥರದ್ದು ನಾವು ಮಾಡ್ಬೋದು. ಕರಾಟೆ ಆಗಿರ್ಬೋದು, ಕುಂಫು ಆಗಿರ್ಬೋದು, ಪ್ರತಿಯೊಂದು ಬರುತ್ತೆ ನನ್ನ ಕಡೆಯಿಂದ. ಈಗ ನೆಕ್ಸ್ಟು ನಾನೇ ಮಾಡ್ತಿರೋ ವೀಡಿಯೋಗಳೇ ನೆಕ್ಸ್ಟ್ ಇಲ್ಲಿ ನೋಡ್ತಾ ಹೋಗ್ಬೋದು ನೆಕ್ಸ್ಟು.
ಸೂಪರ್ ಸೂಪರ್. ಹ್ಞೂ ಖಂಡಿತ ಅದು ಒಂದು ಒಳ್ಳೆ ಕೆಲಸಗಳು ಸಮಾಜಕ್ಕೆ ಇದು ಅಂದರೆ ಬಲಿಷ್ಠ ಮಾಡೋದು, ವೀಕ್ ಆಗಿರೋ ಸಮಾಜನ ಸ್ಟ್ರಾಂಗಾಗಿ ಕಟ್ಟೋ ಒಂದು ಉದ್ದೇಶ, ಒಂದಷ್ಟು ಒಳ್ಳೆಯ ಥಾಟ್ಸ್, ಒಳ್ಳೆಯ ಯೋಚನೆ, ಸ್ವದೇಶಿ ಒಂದು ಚಿಂತನೆ, ದೇಶ ಒಂದು ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು, ಯುವಕರು ಯುವಕರಿಗೆ ಒಂದು ಒಳ್ಳೆಯ ಅವಕಾಶಗಳು ಇದ್ದಾವೆ.
ಹಾಗಾಗಿ ಸುಮಾರು ಕೆಲಸಗಳು ಮಾಡ್ತೀನಿ ನಾನು. ಹೌದು. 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 ಒಳ್ಳೆ swadesh media, ಒಳ್ಳೆ ಸ್ವದೇಶಿ ಚಿಂತನೆ. ಹೌದು.
ಸೊ ಏನೇನೋ ನೋಡ್ಕೊತ ಎಲ್ಲೆಲ್ಲೋ ಟೈಮ್ ಪಾಸ್ ಮಾಡ್ತಾ ಮೊಬೈಲಲ್ಲೋ ಇನ್ನೊಂದರಲ್ಲೋ ಸುಮ್ಮನೆ ವೀಕ್ ಆಗೋ ಒಂದು ಯುವಕರು ಈ ಥರ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸೋದು, ತಮ್ಮನ್ನು ತಾವು ಸ್ಟ್ರಾಂಗ್ ಮಾಡ್ಕೊಳ್ಳೋದು, ಇಮ್ಯುನಿಟಿ ಬಿಲ್ಡ್ ಮಾಡ್ಕೊಳ್ಳೋದು, ಇವೆಲ್ಲ ಅವಶ್ಯಕತೆ.
ಹೌದು. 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 ಹೌದು.
ಇದು ದೇಶಕ್ಕೆ ಒಂದು ಯುವಕರು ಒಂದು ಸ್ಟ್ರಾಂಗ್ ಆಗಿದ್ದರೆ ದೇಶಕ್ಕೆ ಅದು ಕಟ್ಟೋ, ದೇಶನ ಕಟ್ಟೋ ಒಂದು ಕಾನ್ಸೆಪ್ಟು, ಕನಸು, ಇವೆಲ್ಲ ಒಳ್ಳೇದು ನಿಮ್ಮದು, ನಡೀಲಿ ಇದೆಲ್ಲನೂ.
ಹೌದು. ದೇಶ ಕಟ್ಟುವಂಥದ್ದು. ಹೌದು.
ಓಕೆ, ಇದು ಬಿಟ್ಟು ಮತ್ತೇನು ಮಾಡ್ತೀರಾ ಬೇರೆ?
ಇದು ಬಿಟ್ಟು ಅದೇ ಪ್ರೇತ ಬಾಧೆಗಳೇ ಆಗಿ ಕೆಲವೊಂದು ಅವ್ರಿಗೆ ಮೈಗೆಲ್ಲ ತುಂಬ ಡ್ಯಾಮೇಜ್ ಆಗಿದೆ ಸರ್. ಕೆಲವೊಂದು ಕಾಲಾಗಿರ್ಬೋದು, ಜಾಸ್ತಿ ಆಲ್ಮೋಸ್ಟು ಆ ಪ್ರೇತಗಳು ಕಾಲಿಗೆ ತುಂಬ ತೊಂದರೆ ಕೊಡ್ತವೆ. ಕಾಲಿಗೆ ಮತ್ತು ಜಾಯಿಂಟ್ಗಳು ಸರ್, ಮೇನು ಕೀಲುಗಳು ಏನಿರ್ತಾವಲ್ಲ ಅದಕ್ಕೆ ಜಾಸ್ತಿ ತೊಂದರೆ ಕೊಡೋದು.
ಕಾಲು. ಓಕೆ. ಹ್ಞೂ ಹ್ಞೂ ಓಕೆ.
ವೇ ಸಿಕ್ಬಿಟ್ಟಿರುತ್ತೆ ಅವುಗಳಿಗೆ ಮೂರು ಮೂರು ಜಾಗದಿಂದ, ಒಂದು ಹೊಟ್ಟೆ ಆಗಿರ್ಬೋದು, ಮೇಲೆ ಬ್ರಹ್ಮನಾಡಿ ಆಗಿರ್ಬೋದು, ಮೂಲದ ಆಗಿರ್ಬೋದು, ಮೂರು ಜಾಗದಿಂದ ಅವು ವೇ ಮಾಡ್ಕೊಂಡು ಬಂದಿರ್ತವೆ.
ಹ್ಞೂ
ಎಲ್ಲಿ ಬೇಕೋ ಅಲ್ಲಿ ಪ್ಲೇಸ್ ಮಾಡಿ ಇಟ್ಕೊಂಡಿರ್ತವೆ.
ಹ್ಞೂ
ಕಾಲಿಗೆ ತುಂಬ ತೊಂದರೆ ಕೊಡ್ತಿದ್ದೆ, ಇರಿಟೇಷನ್ ಆಗ್ತಿರ್ತದೆ, ತುಂಬ ಬೇಜಾರಾಗ್ತಿರ್ತದೆ. ಈಚೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ, ಎದೊಳ್ಬೇಕಂದ್ರೆ ಅವ್ರ ಮನಸ್ಸಾಗಲ್ಲ, ಯಾರ ಹತ್ರ ಮಾತಾಡಿದ್ರೆ ಇರಿಟೇಷನ್ ಆಗೋದು, ಅವ್ರಿಗೆ ಹೊಡೆದ್ಬಿಡ್ಬೇಕು, ಅವ್ರ ಹತ್ರ ಬೈದ್ಬಿಡ್ಬೇಕು, ಗಲಾಟೆ ಮಾಡ್ಕೋಬೇಕು, ಈ ಥರ ಎಲ್ಲ ಆಗ್ತಿರುತ್ತೆ.
ಹ್ಞೂ
ಇದನ್ನು ತೆಗೆದಾದ್ಮೇಲೆ ಒಳಗಡೆ ಸೆಲ್ಸ್ ಎಲ್ಲ ಡ್ಯಾಮೇಜ್ ಆಗಿರ್ತದೆ.
ಹ್ಞೂ
ಆ ಸೆಲ್ಸಿಗೆ ಡ್ಯಾಮೇಜ್ ಆಗಿರೋದಕ್ಕೆ ಫುಡ್ ನಾನು ಪ್ರಿಪೇರ್ ಮಾಡಿ ಅವ್ರಿಗೆ ಒಪ್ಪಿಸ್ತೀನಿ. ಇದೆಲ್ಲ ಪ್ಯಾಕೇಜಲ್ಲೇ ಬಂದ್ಬಿಡುತ್ತೆ ಸರ್ ಪೂರ್ತಿ. ಈಗ ಇಷ್ಟು ನಾನೆಲ್ಲ ಏನು ಹೇಳಿದ್ನಲ್ಲ, ಇದಿಷ್ಟು ಕೆಲಸ ಮಾಡ್ತೀನಿ.
ಓಕೆ ಓಕೆ. ಹ್ಞೂ
ನೆಕ್ಸ್ಟ್ ಯೋಗ ಆಗಿರ್ಬೋದು, ಮತ್ತು ಕಲರ್ ಯೋಗ ಆಗಿರ್ಬೋದು, ಮತ್ತು ಕುಂಫು ಕರಾಟೆ ಏನೇ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಮತ್ತು ಕುಂಡಲಿ ಆ್ಯಕ್ಟಿವೇಷನು ಆಕ್ಟಿವೇ ಆಕ್ಟಿವೇಷನು, ಮತ್ತು ಈ ಶಕ್ತಿ ಸಾಧನೆಗಳಾಗಿರ್ಬೋದು, ಅಂದರೆ ಆದಿಶಕ್ತಿ ಸಾಧನೆ ಇದು ಆಗಿರ್ಬೋದು, ಮತ್ತು ಶಿವಶಕ್ತಿ ಸಾಧನೆ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಶಿವಶಕ್ತಿ ಅಂತಂದರೆ ನೀವು ಚೈನೀಸ್ ಕಡೆ ನೋಡಿರ್ಬೋದು, ಒಂದು ಇನ್ ಅಂಡ್ ಯಾಂಗ್ ಅಂತ ಒಂದು ಲೋಗೋ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಶಿವನ್ನ ಮತ್ತು ಶಕ್ತಿನೂ ಎರಡನ್ನೂ ಸೂಚನೆ ಕೊಡುವಂಥ ಒಂದು ಸಿಂಬಲ್ ಅದು.
ಓಕೆ ಓಕೆ. ಹಾಂ.
ಆ ಥರದ ಪ್ರಯೋಗಗಳಾಗಿರೋದು ಅದು ಪ್ರತಿಯೊಂದನ್ನು ನಾನು ಇಲ್ಲಿ ಮಾಡ್ತಿದ್ದೀನಿ. ನೆಕ್ಸ್ಟು ಇದು ಫ್ಯೂಚರ್ ಪ್ಲ್ಯಾನ್ಗಳು ನಾನು ಇಟ್ಟಿರೋದು, ಪ್ರತಿಯೊಂದು ಮಾಡ್ತಿರ್ತೀನಿ.
ಹ್ಞೂ
ನೆಕ್ಸ್ಟ್ ಏನಾದರೂ ಕ್ಲಾಸಸ್ಗಳಾಗಿರ್ಬೋದು ಅಥವಾ ಅದನ್ನು ಮಾಡಿಕೊಡ್ತೀನಿ.
ಹ್ಞೂ ಓಕೆ.
ಇಷ್ಟು ಕೆಲಸಗಳನ್ನ ಮಾಡಬೇಕಂತ ಇದ್ದೀನಿ. ಇನ್ನು ತುಂಬ ಯೋಜನೆಗಳು ಹಾಕ್ಕೊಂಡಿದ್ದೀನಿ.
ಸೊ ಈ ತರಡೆ ನೀವೇನು ಓಡಿಸ್ತೀರಲ್ಲ, ತರಡೆ ಓಡುತ್ತೆ ಅಂತ ಎಲ್ಲೋ ದೃಷ್ಟಿ, ದೂರದೃಷ್ಟಿ, ಇಲ್ಲಿಂದನೇ ಅಲ್ಲೆಲ್ಲೋ ಜಾಗದಾಗ ನೋಡೋದು, ಇದನ್ನು ಹೇಳ್ಕೊಡ್ಬೋದಾ ಯಾರಿಗಾದರೂ ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದು?
ಹಾಂ ಸರ್. ಹಾಂ, ಹೌದು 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 ಹೇಳ್ಕೊಡ್ಬೋದು ಸರ್, ಹೇಳ್ಕೊಡ್ಬೋದು ಮುಂದಕ್ಕೆ. ಈಗ ಅದಕ್ಕೆ ನನಗೀಗ ನೋಡಿ ಸರ್, ನನಗೊಂದು ಜಾಗ ಬೇಕು. ಇಷ್ಟು ದಿವಸವರೆಗೂ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕು, ಜನಗಳಿಗೆ ಬೇಜಾರು ಮಾಡ್ಕೊಬೇಡಿ ಅಂತ. ಯಾಕಂದರೆ ಎಲ್ ಎಲ್ಲರೂ ನಮ್ಮ ಸ್ವದೇಶ್ ಮೀಡಿಯಾದಲ್ಲಿರೋರು ಎಲ್ಲರೂ ಒಂದೊಂದು ಜಾಗ ಅಂತ ಇಟ್ಕೊಂಡ್ಬಿಟ್ಟು ಅವರೊಂದೆಲ್ಲ ತೋರಿಸ್ತಿದ್ದಾರೆ.
ಇದೆ. ಹ್ಞೂ
ಬಟ್ ನಾನು ಜಾಗ ತೋರಿಸ್ತಿಲ್ಲ ಯಾಕೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಪ್ರಶ್ನೆ ಇರ್ಬೋದು.
ಹ್ಞೂ
ನಾನು ಅಂಥ ಅನುಕೂಲವಂತ ಅಲ್ಲ, ಮತ್ತು ನನ್ನ ಜಾಗ ಯಾವುದು ನಾನು ಮಾಡ್ಕೊಂಡಿಲ್ಲ.
ಹ್ಞೂ
ನಾನು ಪೂಜೆ ಮಾಡೋಕ್ಕೇ ನಾನು ಇನ್ನೊಬ್ಬರ ಹತ್ರ ನಾನು ದೇವಸ್ಥಾನನ ಬಾಡಿಗೆ ತೊಗೊಂಡ್ಬಿಟ್ಟು ನಾನು ಆ ಥರ ಅವ್ರಿಗೊಂದು ಸ್ವಲ್ಪ ಫೀಸ್ ಕೊಟ್ಬಿಟ್ಟು ನಾನು ಪೂಜೆ ಮಾಡುವಂಥ ಪರಿಸ್ಥಿತಿ, ಹೋಮ ಮಾಡುವಂಥ ಪರಿಸ್ಥಿತಿ ಇರ್ತದೆ ಕೆಲವೊಂದು ಟೈಮಲ್ಲಿ.
ಹ್ಞೂ
ಇಲ್ಲ ಕಸ್ಟಮರ್ ಮನೆಗೆ ಹೋಗಿ ನಾನು ಪೂಜೆ ಮಾಡುವಾಗ ಅವ್ರ ಹತ್ರನೇ ಅಲ್ಲೇ ಹೋಗಿ ಮಾಡಿ ಮುಗಿಸ್ಬೇಕು, ಆ ಥರ ಪರಿಸ್ಥಿತಿ ಇರ್ತದೆ.
ಹ್ಞೂ
ಹಾಗಾಗಿ ನಾನು ಅವ್ರು ಯಾರಿಗೂ ಈ ಥರ ನಾನು ತೋರಿಸ್ಕೊಳಕ್ಕಾಗ್ತಾಯಿಲ್ಲ.
ಹ್ಞೂ
ನೆಕ್ಸ್ಟು ನಾಳೆ ದಿವಸ ಯಾವುದಾದ್ರು ಒಂದು ಒಳ್ಳೆ ಜಾಗ ಆಗಿ ನಾನು ಕ್ಲಾಸಸ್ ಹೇಳ್ಕೊಡ್ಬೇಕು ಅವ್ರಿಗೆ ಅಂತ ನಾನೇ ಅನೌನ್ಸ್ ಮಾಡಿದಾಗ ಸ್ವದೇಶ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡ್ತೀನಿ.
ಹ್ಞೂ
ಆ ಟೈಮಲ್ಲಿ ಬರ್ಬೋದು ನೀವು. ನಾನು ಕ್ಲಾಸಸ್ಗೆ ಯಾವುದು ಜಾಸ್ತಿ ತೊಗೊಳೋದಕ್ಕೆ ಹೋಗಲ್ಲ, ನಾನು ಅದಕ್ಕೆ ಏನು ಮಿನಿಮಮ್ ಚಾರ್ಜಸ್ ಏನುತ್ತೆ ಅದಷ್ಟೇ ಇದು ಮಾಡ್ತೀನಿ, ಜಾಸ್ತಿ ಬೇರೆ ಥರ ತೊಗೊಳಲ್ಲ. ಈಗೇನಂತಂದರೆ ಸರ್, ನನ್ನ ಉದ್ದೇಶ ಏನಂತಂದರೆ ನಾನು ಸಾಯೋದ್ರೊಳಗಾಗಲಿ ನನ್ನ ರಾಯನ್ನ ಒಂದು ಜಾಗದಲ್ಲಿ ನಾನು ಕುತ್ಕೊಂಡು ನೋಡಬೇಕು ಅಂತ ಅದೊಂದು ಆಸೆ ನನಗೆ. ಒಂದು ಜಾಗದಲ್ಲಿ ಅವ್ರನ್ನ ಇರಿಸಿ ನಾನು ಅವ್ರನ್ನ ಕುತ್ಕೊಂಡು ನೋಡಬೇಕಂತ ಆಸೆ.
ಹ್ಞೂ
ಕಲ್ಕಿ ಬರೋಷ್ಟರಲ್ಲಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಆ ಯಪ್ಪ ಎಷ್ಟೊತ್ತಿಗೆ ಎಷ್ಟು ವರ್ಷಕ್ಕೆ ಬರ್ತಾರೋ ನನಗೆ ಗೊತ್ತಿಲ್ಲ, ಎಷ್ಟು ಸಾವಿರ ವರ್ಷಗಳಾಗ್ಬೋದು.
ಹ್ಞೂ
ಬಟ್ ಆದರೆ ಇವಾಗಿಂದ ನಾವು ಅದನ್ನು ಜನ್ರೇಷನ್ನ ನಾವು ಸ್ವಲ್ಪ ಬಿಲ್ಡ್ ಮಾಡ್ತಾ ಹೋದರೆ ಅದು ನೆಕ್ಸ್ಟ್ ಜನ್ರೇಷನ್ನು ಕೂಡ ಅದೇ ಥರ ಬಿಲ್ಡ್ ಆಗ್ಬೋದಲ್ಲ.
ಹ್ಞೂ ಹ್ಞೂ
ಆ ಕಾರ್ಯಗಳು ನಾವಿಲ್ದಿದ್ರು ನೆಕ್ಸ್ಟ್ ಯಾರಾದರೂ ಮಾಡ್ತಾರೆ, ನಾವು ಹತ್ರ ಕಲ್ತಿರೋರು ಅನ್ನೋ ಒಂದು ಕಾರಣಕ್ಕೋಸ್ಕರ ಹೇಳೋಣ ಅಂತ.
ಓಕೆ.
ತಡೆ ಹೇಳ್ಕೊಡ್ಬಾರ್ದು ಅಂತ ಯಾರ್ದು ಅಪ್ಪನ ಸೊತ್ತಲ್ಲ ಅದು ತಡೆಗೆ. ಬಟ್ ನಾನು ಹೇಳ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ, ಕೆಲಸಗಳೆಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ತುಂಬ ಬ್ಯುಸಿ ಇದ್ದೀನಿ. ಆಮೇಲೆ ನಾನು ಫ್ರೀಯಾಗಿ ನಾಳೆ ದಿವಸ ಕ್ಲಾಸಸ್ ಅಂತ ಮಾಡಿದಾಗ ಅವಾಗ ಯಾರೇ ಆದರೂ ಎಷ್ಟೇ ದೂರದಿಂದ ಬಂದರೂ ಕೂಡ ಅವ್ರು ಉಳ್ಕೊಳ್ಳೋಕ್ಕೂ ಜಾಗ, ಊಟಕ್ಕೆ ವ್ಯವಸ್ಥೆ ಎಲ್ಲನೂ ಮಾಡಿ ಅವ್ರಿಗೆ ಒಂದು ತಿಂಗಳವರೆಗೂ ನಾನು ಅವ್ರಿಗೆ ಹೇಳ್ಕೊಟ್ಟು ಆಮೇಲೆ ನಾನು ಅವ್ರನ್ನ ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಪ್ರತಿಯೊಂದು ಪಿನ್ ಟು ಪಿನ್ ಯಾರು ಟ್ರಿಕ್ಸ್ ಹೇಳ್ಕೊಡ್ತಿದ್ರು ಪರವಾಗಿಲ್ಲ, ನಾನು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಮಾಡ್ಕೊಂಡು ಹೋಗ್ಬೋದು ಸರ್.
ಸೂಪರ್, ಒಳ್ಳೆ ಉದ್ದೇಶ ಐತೆ. ಸೊ ವೀಕ್ಷಕರು, ಯಾಕಂದರೆ ಗುರುವರು ಮುಂದೆ ನಮ್ಮ ಒಂದು ದೇಶದ ಚಿಂತನೆ ಆಗ್ಬೋದು, ಒಂದು ಬಲಿಷ್ಠ ಭಾರತ ನಿರ್ಮಾಣ ಆಗೋ ಆಗಬೇಕಂದ್ರೆ ಎಲ್ಲ ಒಂದು ಒಳ್ಳೆ ದಾರಿಗಳಲ್ಲಿ ಒಂದಷ್ಟು ಒಳ್ಳೆ ವಿಚಾರಗಳು ಹೊರಗಡೆ ಒಬ್ಬರ ಹತ್ರ ಇದ್ದರೆ ಏನೂ ಆಗಲ್ಲ, ಅದು ಸಾಕಷ್ಟು ಜನಗಳಲ್ಲಿದ್ದಾಗ ಸೊ ಎಲ್ಲರೂ ಕೈ ಜೋಡಿಸಿದಾಗ ಒಂದು ಒಳ್ಳೆ ದೇಶ ಒಂದು ಒಳ್ಳೆ ಒಂದು ಮಾರ್ಗದಲ್ಲಿ ಹೋಗೋದಕ್ಕೆ ಅವಕಾಶ ಐತೆ. ಮತ್ತು ಈ ದಾರಿನಲ್ಲಿ ಹೋಗೋರು ಕಡಿಮೆ ಈಗಿನ ಕಾಲದಲ್ಲಿ. ಎಲ್ಲ ಒಂದು ಅಂದರೆ ವಿದೇಶಿಮಯ, ಎಲ್ಲ ವಿದೇಶಿ ವಸ್ತುಗಳು ವಿದೇಶಿಗೆ ಸಂಬಂಧಪಟ್ಟಂತೆ ಎಲ್ಲ ಆಕರ್ಷಣೆ ಆಗಿರೋದ್ರಿಂದ ನಮ್ಮ ಸ್ವದೇಶಿತನನ ನಾವು ಕಳ್ಕೊಂಡಿದ್ದೀವಿ. ಇಲ್ಲಿ ಏನೆಲ್ಲ ಇತ್ತು ಅವುಗಳು ನಮ್ಗೆ ಗೊತ್ತಿಲ್ಲ, ಅವುಗಳನ್ನ ಮತ್ತೆ ವಾಪಸ್ಸು ಸೃಷ್ಟಿ ಮಾಡೋದು, ಇನ್ನೊಂದಷ್ಟು ಜನಕ್ಕೆ ಕಲಿಸ್ಕೊಡೋದು, ಅದಾದಮೇಲೆ ನೆಕ್ಸ್ಟ್ ಪೀಳಿಗೆಗಳಿಗೆ ಈ ಒಂದು ದೇಶಿ ಪರಂಪರೆಗಳನ್ನ ಬೆಳೆಸೋ ಉದ್ದೇಶ, ಅದು ಒಳ್ಳೆಯ ಉದ್ದೇಶನೇ, ಅದು ಮಾಡಲಿ, ಅವ್ರಿಗೆ ಹೆಲ್ಪ್ ಆಗಬೇಕು. ಸೊ ಆ ಉದ್ದೇಶ ಸಕ್ಸಸ್ ಆಗಲಿ ಅಂತ ನಾವು ಕೇಳ್ಕೊತೀವಿ. ಸೊ ಅವಶ್ಯಕತೆ ಇರೋರು ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನೋರು ಡೈರೆಕ್ಟು ಗುರುವ್ರ ಜೊತೆ ಮಾತಾಡ್ಬೋದು. ಸೊ ತಮ್ಮಲ್ಲಿ ಏನಾದರೂ ಡೌಟ್ಸ್ ಇತ್ತಂದರೆ ಅವ್ರ ಜೊತೆ ಶೇರ್ ಮಾಡ್ಕೋಬೋದು. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ಇನ್ನೂ ಬೇರೆ ಬೇರೆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಎಪಿಸೋಡುಗಳು ನೆಕ್ಸ್ಟ್ ಎಪಿಸೋಡುಗಳಲ್ಲಿ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.